ನೀವು ಒಂದ್ಸಲಿ ನೋಡಿ ಆಮೇಲೆ ಬೇಕಾದ್ರೆ ಡಿಸಿಷನ್ ತೊಗೊಂಡ್ರಾಯ್ತು, ನೀವು ತಗೊಳ್ಳೋದೇ ಬೇಡವಾ ಅಂತ. ಆ ಚಾರಿ ಫೀಟ್ ನಾನು ಸೆಟ್ಟಲ್ಲಿ ನೋಡಿದಾಗೆ ಭಯ ಪಟ್ಬಿಟ್ಟಿದ್ದೆ, ಹೆಂಗಿದು ಇಲ್ಲಿಂದ ಹಿಂಗೆ ಕೆಳಗೋಗುತ್ತೆ. ಒತ್ತಡ ಅನ್ನೋಕ್ಕಿಂತ ರಿಷಬ್ ಸರ್ ಜೊತೆ ಅವ್ರ ಜೊತೆ ಕೆಲಸ ಮಾಡುವಾಗ ಒತ್ತಡ ನಾವು ಆ ಪ್ರೆಷರ್ನ ತಗೊಳ್ಳೇಬೇಕಾಗತ್ತೆ.
ಹೌದೌದು.
ಹೌದಾ, ಎಲ್ಲ ನಮ್ಮೂರೇನ್ರ ಹಂಗೆ ಅಂತ ನೀವು ಅದೇ ಊರೇನೆ ನಾವು ಅಂದರೆ ಪ್ರಶಾಂತ್ ನೀಲ್ ಸರ್ ಮೀಟ್ ಮಾಡಿ ಮಾತಾಡಿದೆ, ಗುಡ್, ಅವರು ಖುಷಿ ಪಟ್ರು. ಲಿಟ್ರಲಿ ಭಯ ಅನ್ನೋದೆಲ್ಲ ಒಂಥರ ನನಗೆ ಹೆಂಗಿದು ಹೆಂಗ್ ಮಾಡ್ಲ, ಹೋಗ್ ಸ್ವಲ್ಪ ಹಿಂಗೆ ಡಿಸ್ಟೆನ್ಸ್ ತೊಗೊಂಡು ಒಂದು ಐದು ನಿಮಿಷ ರಿಲ್ಯಾಕ್ಸ್ ತೊಗೊಂಡು ಆಮೇಲೆ ಮಾಡ್ತಿದ್ದೆ ನಾನು. ಅಣ್ಣವ್ರನ್ನ ನಾನು ಬ ಹಿಂಗೆ ಮಾರುತಿ ವ್ಯಾನಲ್ಲಿ ಹೋಗಿದಾಗ ವೈಟ್ ಗಾಡೀಲಿ ನಾನು ಹಿಂಗೆ ಬಗ್ಗು ನೋಡಿದ್ದೆ, ಹಿಂಗೆ ಸುಮ್ಮನೆ ಆಚೆ ಬಾ ಏನೋ ಒಂದು ಆಗುತ್ತೆ ಅಂದರು. ಆಯ್ತಣ್ಣ ಅಂತ ನೆಕ್ಸ್ಟ್ ಡೇನೇ ಕೆಲಸ ಬಿಟ್ಬಿಟ್ಟೆ ನಾನು. ಅವ್ರನ್ನ ಸುಮ್ಮನೆ ದೇವ್ರು ಅನ್ನಲ್ಲ ಸರ್, ನನ್ ನನಗೆ ಗೊತ್ತದು, ಯಾಕಂದರೆ ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಅದು.